Ravana, please go that side.
ಯಾಕೆ?
ಯಾಕೆ ಅಂದ್ರೆ ಸುಪ್ರೀಂ ಕೋರ್ಟ್ ಹೇಳಿದ್ ಗೊತ್ತಿಲ್ವಾ ನಿನಗೆ, ಈ ಜಾಗ ನಂದು ಅಂತ.
ಇದೇ ಜಾಗದಲ್ಲಿ 500 ವರ್ಷಗಳಿಂದ ಟವಲ್ ಹಾಸಿಕೊಂಡು ಕೂತಿದ್ದವನು ನಾನು.
ನೀನು 500 ವರ್ಷಗಳಿಂದ ಇದೇ ಜಾಗದಲ್ಲಿ ಟವಲ್ ಹಾಸ್ಕೊಂಡು ಕೂತಿರಬಹುದು, ಆದ್ರೆ ತ್ರೇತಾಯುಗದಿಂದ ಈ ಜಾಗ ನಂದು. Any doubts?
ತೀರ್ಪು ಆಲ್ರೆಡಿ ಬಂದಾಗಿದೆಯಲ್ಲ, ನೋ ಡೌಟ್ಸ್. ಸರಿ ಸರಿ, ಈಗ ವಿಷಯಕ್ಕೆ ಬರೋಣ.
ಸರಿ, ಧಾರಾಳವಾಗಿ ಬಾ.
ಪ್ರಿಪ್ರೇಷನ್ ಎಲ್ಲ ಹೇಗ್ ನಡೀತಾ ಇದೆ?
ನೀನೇ ನೋಡ್ತಾ ಇದೀಯಲ್ಲ ಯಾವ ರೇಂಜಿಗೆ ನಡೀತಿದೆ ಅಂತ.
ಈ ಗ್ರ್ಯಾಂಡ್ ಎಂಟ್ರಿ ಯಾವಾಗ?
Good question, good.
22 जनवरी को जब ayodya में प्रभु राम विराजमान हो, दीपावली मनाए। 22 जनवरी की शाम पूरे हिंदुस्तान में जगमग जगमग होनी चाहिए।
ಕೇಳಿಸ್ಕೊಂಡ?
ಅದೇ ದಿನ, ಅದೇ ಗಳಿಗೆ, ಅದೇ ನಕ್ಷತ್ರದಲ್ಲಿ ನನ್ನ ಗ್ರ್ಯಾಂಡ್ ಎಂಟ್ರಿ. ನಿನಗೊಂದು ವಿಷಯ ಗೊತ್ತಾ? ಎಲ್ಲ ಚಾನಲಲ್ಲೂ ಲೈವ್ ಇರುತ್ತೆ. Please watch it.
ನೀನೇನೋ ಮತ್ತೆ ಬರೋದ್ರಲ್ಲಿ ಖುಷಿಯಾಗಿದ್ಯಾ? ನಿನಗಾಗಿ ಕಾಯ್ತಾ ಇದ್ದವ್ರನ್ನ ಜೈಲಿಗೆ ಹಾಕ್ತಾ ಇದ್ದಾರೆ, ಇದ್ರ ಬಗ್ಗೆ ಏನ್ ಹೇಳ್ತೀಯ?
ಧರ್ಮೋ ರಕ್ಷತೆ ರಕ್ಷಿತಃ. ಅವರು ಧರ್ಮನ ಕಾಯೋದಿಕ್ಕೆ ಹೋರಾಡ್ದವರು. ಅವರನ್ನ ಯಾರು ಕಾಯೋದು ಬೇಕಾಗಿಲ್ಲ, ನಾನೇ ಕಾಯ್ತೀನಿ.
ನೀನು ಬರ್ತಾ ಇರೋದಕ್ಕೆ ಕೆಲವು ಜನ ಮನೆಯಿಂದ ಆಚೆನೇ ಬರ್ತಾ ಇಲ್ಲ, ಅದು ಗೊತ್ತಾ ನಿನಗೆ?
ಗೊತ್ತು ರಾವಣ, ನಾನು ಬರ್ತಾ ಇರೋದಕ್ಕೆ ದೇಶ ವಿದೇಶಗಳಿಂದ ಭಕ್ತರು ಬರ್ತಾ ಇದ್ದಾರೆ. ಇವರಿಗೂ ಬರೋದಕ್ಕೆ ಹೇಳು, ಯಾರಿಗೂ ಭಯ ಬೇಡ. ಯಾಕೆಂದ್ರೆ ಮನೆ ಒಳಗೂ ನಾನೇ ಇದ್ದೀನಿ, ಮನೆ ಹೊರಗೂ ನಾನೇ ಇದ್ದೀನಿ, ಎಲ್ಲ ಕಡೆನೂ ನಾನೇ ಇರ್ತೀನಿ.
ರಾಮ, ನಾಸ್ತಿಕರು ಹೇಳ್ತಾರೆ ನೀನು ಮಾಂಸ ತಿಂತೀಯಂತೆ.
<laughs> ನೋಡು ರಾವಣ, ನಾನು ಮಾಂಸ ತಿಂತಿದ್ನೋ, ತರಕಾರಿ ತಿಂತಿದ್ನೋ, ಬ್ರೆಡ್ಡು ಜಾಮ್ ತಿಂತಿದ್ನೋ, ಅಥವಾ ವಡಾಪಾವ್ ತಿಂತಿದ್ನೋ, ಒಟ್ನಲ್ಲಿ ನಾನು ಇರೋದು ಸತ್ಯ ಅಂತ ಒಪ್ಕೊಂಡ್ರಾ?
ಅಂದ್ರೆ ನಿನ್ನ ಮಾತಿನ ಅರ್ಥ?
ದಡ್ಡ ಇಷ್ಟೇ ಕಣೋ. ಇಲ್ನೋಡು, ನಾನು ಇಲ್ಲ ಅಂದವರಲ್ಲೂ ನಾನು ಇದ್ದೀನಿ ತಾನೆ. ಮತ್ತೆ ಅವರು ನಾಸ್ತಿಕರು ಹೇಗಾಗ್ತಾರೆ?
ಸರ್ಕಾರದ ದುಡ್ಡಲ್ಲಿ ಸೌಧ ಕಟ್ಟಿಸ್ಕೊಂಡು ಮೆರಿ ಬೇಡ ರಾಮ.
ಪಾಪದ ದುಡ್ಡಲ್ಲಿ ಕಟ್ಟಿರೋದಲ್ಲ ಮರಿ, ಅದು ಭಕ್ತರು ಭಕ್ತಿಲಿ ಕಟ್ಟಿರೋದು ಅಂತ ಅರಿ. ನಾನು ಇನ್ವಿಟೇಷನ್ ಪೋಸ್ಟ್ ಮಾಡಿದ್ದೆ, ನಿನಗೆ ಇನ್ವಿಟೇಷನ್ ಬಂತಾ?
ಬಂತು ಬಂತು, ಆದ್ರೆ ನಾನು ನಮ್ಮವರು ಯಾರು ಬರೋದಿಲ್ಲ.
ಪರವಾಗಿಲ್ಲ, ಕರೆಯೋದು ನಮ್ಮ ಧರ್ಮ, ಬರ್ದೇ ಇರೋದು ನಿಮ್ಮಗಳ ಕರ್ಮ. ನೀವು ಯಾರು ಬರ್ಲಿ ಬರ್ದಂಗಿರ್ಲಿ, ಅಲ್ಲಿ ಶಾಶ್ವತವಾಗಿ ನೆಲೆಸಿರುತ್ತೆ ಹಿಂದೂ ಧರ್ಮ.
ಹಲೋ
ಮಹಾರಾಜ್, ಎಲ್ಲಿದ್ರ ಮಹಾರಾಜ್?
ಏಯ್, ಯಾವುದೋ ಒಂದು ಮೀಟಿಂಗ್ ನಲ್ಲಿದ್ದೇನೆ. ಏನ್ ಹೇಳ?
ಮಹಾರಾಜ್, ನಿಮ್ಗೊಂದು ವಿಷಯ ಹೇಳ್ಬೇಕು ಮಹಾರಾಜ್.
ಏನ್ ಹೇಳ?
ಮಹಾರಾಜ್, ಹೆಂಗ್ ಹೇಳ್ಬೇಕು ಅಂತ ಗೊತ್ತಾಗ್ತಾ ಇಲ್ಲ ಮಹಾರಾಜ್.
ಏಯ್, ಬಾಯಿ ಇದೆ ತಾನೆ?
ಹಾ, ಇದೆ ಮಹಾರಾಜ್.
ಅದರಿಂದನೇ ಬೊಗಳು.
ಮಹಾರಾಜ್, ಅವನು ಮತ್ತೆ ಬಂದಿದ್ದಾನೆ ಮಹಾರಾಜ್.
ಯಾರು?
ಯಾರು ಸುದ್ದಿ ಕೇಳಿದ ತಕ್ಷಣ ನನ್ನ ಕೂದಲೆಲ್ಲ ಕೆದರು ನಿಂತುವ ಅವನೇ ಮಹಾರಾಜ್.
ಟೆನ್ಷನ್ ಕೊಡ್ಬೇಡ. ಯಾರು?
ಅಯೋಧ್ಯೆಗೆ ಜಟಾಯು ಬಂದಿದ್ದಾನೆ ಮಹಾರಾಜ್.
ಜಟಾಯು. ಏಯ್, ನೀವೆಲ್ಲ ಏನು ಕುದುರೆಗೆ ಅಲ್ಲುಜ್ತಾ ಇದ್ರೇನೋ? ಅವತ್ತು ನನ್ನ ದಾರಿಗೆ ಅಡ್ಡ ಬಂತ ಅಂತ ಗೊತ್ತಾದ್ಮೇಲೆ ಒಂದರಕ್ಕೆ ಮಾತ್ರ ಕತ್ತರಿಸ್ ಬಿಸಾಕ್ದೆ. ಇವಾಗ ಮತ್ತೆ ಬಂದಿದ್ದ ಅವನು Jatayu.
Cool Ravana, cool, please sit down, ಕೂತ್ಕೋ. ಕ್ರೋಧದಿಂದ ಕುದಿಬೇಡ, ಬರ್ನಾಗ್ಬಿಡ್ತೀಯ. ಅವತ್ತು ಜಟಾಯುನೂ ಬರ್ತಾನೆ, ಜಾಂಬವಂತನೂ ಬರ್ತಾನೆ, ಶಬರಿನೂ ಬರ್ತಾಳೆ. ಆಂಜನೇಯ ಆಲ್ರೆಡಿ ಅಲ್ಲಿದ್ದಾನೆ, ಅವನೇ ಇನಾಗ್ರೇಷನ್ ಮಾಡ್ತಾ ಇರೋದು.
ಅವತ್ತು ನನ್ನನ್ನ ನೀನು ಕೊಂದುಬಿಟ್ಟೆ, ಆದ್ರೆ ಇವತ್ತು ಜನರ ಮನಸ್ಸಲ್ಲಿ ಶಾಶ್ವತವಾಗಿದ್ದೀನಿ, ಮುಂದೆನೂ ಇರ್ತೀನಿ. ಜಗತ್ತಿಗೆಲ್ಲ ನೀನು ಒಬ್ಬನೇ ರಾಮ, ಗಲ್ಲಿ ಗಲ್ಲಿಗೂ ಈ ರಾವಣ ಇರ್ತಾನೆ.
ರಾವಣ, ನನ್ನ ನಿನ್ನ ಹೋರಾಟ ನಿರಂತರವಾಗಿರುತ್ತೆ, ಆದರೆ ಅಲ್ಲಿ ಗೆಲುವು ಧರ್ಮದ್ದೇ ಆಗಿರುತ್ತೆ.
ಬರೀ ಲಿಟಿಗೇಷನ್ ಆಯ್ತಲ್ಲ ರಾಮ ನಿಂದು. ಲಿಟಿಗೇಷನ್ ಅಲ್ಲೇ ಕಾಡ್ಗೋದೆ, ಲಿಟಿಗೇಷನ್ ಅಲ್ಲೇ ಸೀತೆನ್ ಕಳ್ಕೊಂಡೆ, ಲಿಟಿಗೇಷನ್ ಅಲ್ಲೇ ಜಾಗ ಪಡ್ಕೊಂಡೆ, ಲಿಟಿಗೇಷನ್ ಅಲ್ಲೇ ದೇವಸ್ಥಾನ ಕಟ್ಸ್ಕೊತಾ ಇದ್ಯಾ. ಅಲ್ಲ, ಸ್ವಲ್ಪ ದೊಡ್ಡ ಮನ್ಸ್ ಮಾಡಿ ಆ ಜಾಗನ ಬಿಟ್ಕೊಡ್ಬೋದಿತ್ತಲ್ಲ.
ಒಂದ್ ವೇಳೆ ನಾನ್ ಬಿಡ್ತೀನಿ ಅಂದ್ರು ಇವ್ರು ಬಿಡ್ತಾ ಇರ್ಲಿಲ್ಲ.
ಇವ್ರುಗಳೆಲ್ಲ ಇಲ್ಲ ಅಂದಿದ್ರೆ ನಿನ್ನ ಮಂದಿರ ಯಾವಾಗ ಆಗ್ತಾ ಇತ್ತೋ ಏನೋ. ರಾಮ, ಕೆಲವರು ಹೇಳ್ತಾರೆ ರಾಮಾಯಣ ಒಂದು ದೊಡ್ಡ ಕಟ್ಟು ಕತೆ ಅಂತ, ಇನ್ನು ಕೆಲವರು ಹೇಳ್ತಾರೆ ಅಯೋಧ್ಯೆನೇ ಇಲ್ಲ ಅಂತ, ಮತ್ತಷ್ಟು ಜನ ಹೇಳ್ತಾರೆ ರಾಮ ಒಬ್ಬ ಕಾಲ್ಪನಿಕ ವ್ಯಕ್ತಿ ಅಂತ. ಇದಕ್ಕೇನ್ ಹೇಳ್ತೀಯ?
ರಾವಣ, ಮೂಳೆ ಇಲ್ಲದ ನಾಲ್ಗೆ ಏನ್ ಬೇಕಾದ್ರೂ ಹೇಳುತ್ತೆ, ಅದಕ್ಕೆ ಉತ್ತರ ಕೊಡ್ಬೇಕು ಅಂತಾನೆ. ತೊಟ್ಲು ತೂಗಿದ ಜಾಗದಲ್ಲೇನೆ ರಾಮಲಲ್ಲನಾಗಿ ಇಡೀ ಜಗತ್ತಿಗೆ ಕಾಣಿಸ್ಕೋತಾ ಇದ್ದೀನಿ. ಇನ್ಮೇಲೆ ಅದೇ ನನ್ನ ಪೋಸ್ಟಲ್ ಅಡ್ರೆಸ್. ನಾನ್ ಇಲ್ಲ ಅಂದವ್ರನ್ನ ಡೈರೆಕ್ಟಾಗಿ ayodya ಕಳಿಸ್ಕೊಟ್ಬಿಡು. ಅವರಿಗೆ ಗಲ್ಲಿ ಗಲ್ಲಿಲೂ ರಾಮಾಯಣ ತೋರಿಸ್ತೀನಿ. ಹೆಂಗೂ ಎಲ್ಲ ಕಡೆಯಿಂದ ಟ್ರೈನ್ ಬಿಡಿಸಿದ್ದೀನಿ, ಬಸ್ ಬಿಡಿಸಿದ್ದೀನಿ, ಅಷ್ಟೇ ಯಾಕೆ ಪುಷ್ಪಕ ವಿಮಾನನೂ ಬಿಡಿಸಿದ್ದೀನಿ. ಅವ್ರವ್ರ ಕನ್ವೀನಿಯನ್ಸು ಯಾವ್ದ್ರಲ್ಲಾದ್ರೂ ಬರ್ಲಿ.
ಒಂದ್ಸಲ ಹುಟ್ಟಿದ್ದಕ್ಕೆ ರಾಮಾಯಣ ಆಗೋಯ್ತು, ಇವತ್ತು ಮತ್ತೆ ಬರ್ತಾ ಇದ್ಯಾ? ಈ ಜಗತ್ತಿಗೆ ಏನಾಗುತ್ತೋ ಏನೋ.
ರಾವಣ, ಬರ್ತಾ ಇರೋದು ಮರ್ಯಾದ ಪುರುಷೋತ್ತಮ ರಾಮ, ನಿನ್ನಂತ ರಾಕ್ಷಸ ಅಲ್ಲ. ರಾಮ ಅಂದ್ರೆ ಸಡಗರ, ರಾಮ ಅಂದ್ರೆ ಸಂಭ್ರಮ, ರಾಮ ಅಂದ್ರೆ ನಿರ್ಭೀತಿ, ರಾಮ ಅಂದ್ರೆ ನಿರ್ಭಯ. ಯಾರಲ್ಲೂ ಭಯ ಬೇಡ.
ಅಲ್ಲ ರಾಮ, ಸಾವಿರಾರು ಕೋಟಿ ರೂಪಾಯಿಂದ ಮಂದಿರ ಕಟ್ಸ್ಕೊಳೋ ಬದಲು ಹೈಟೆಕ್ ಹಾಸ್ಪಿಟಲ್ಲು, ಸ್ಕೂಲು ಕಟ್ಸಿದ್ರೆ ಎಷ್ಟು ಚೆನ್ನಾಗಿರ್ತಿತ್ತು. ಈ ಮಂದಿರ ನಿನಗೆ ಬೇಕಿತ್ತ?
ಏನು ಹುಚ್ಚುಂತರ ಮಾತಾಡ್ತಾ ಇದೀಯ ರಾವಣ? ಒಂದು ಮಂದಿರ ಕಟ್ಟಿರೋದ್ರಿಂದ ayodya ಯಲ್ಲಿ ಏನೇನಾಗಿದೆ ಅಂತ ನಿನಗೇನು ಗೊತ್ತು? ನೀನು ಫ್ರೀಯಾಗಿರ್ತೀಯಲ್ಲ, ಹೋಗಿ ಒಂದ್ಸಲ ayodya ನ ನೋಡ್ಕೊಂಬ. ayodya ತೀರ್ಪು ಬಂದಾಗಿಂದ ಪ್ರಾಪರ್ಟಿ ರೇಟು 20% ಜಾಸ್ತಿ ಆಗಿದೆ. ಹೋಟೆಲ್ಗಳು, ಲಾಡ್ಜ್ಗಳು, ನೂರಾರು ಬಿಸ್ನೆಸ್ಗಳು ಅಂತ ಶುರುವಾಗಿದ್ದಾವೆ. ದುಡಿಯೋಕೆ ಅಂತ ಊರ್ ಬಿಟ್ಟು ಹೋಗಿದ್ದ ಜನ ಮತ್ತೆ ayodya ಗೆ ವಾಪಸ್ ಬಂದು ಹೊಸ ಜೀವನ ಶುರು ಮಾಡಿದ್ದಾರೆ. ಲಕ್ಷಾಂತರ ಜನ ನೆಮ್ಮದಿಯಿಂದ ಜೀವನ ಮಾಡ್ತಾ ಇದ್ದಾರೆ. ಅವ್ರ ನೆಮ್ಮದಿನೇ ನನ್ನ ಖುಷಿ. ರಾವಣ, ಮೊಸರಲ್ಲಿ ಕಲ್ಲುಡ್ಕೋ ಕೆಲಸ ಮಾಡಬೇಡ.
ರಾಮ, ನಿನ್ನನ್ನು ಒಂದು ಪ್ರಶ್ನೆ ಕೇಳ್ತೀನಿ, ಅದಕ್ಕೆ ಸರಿಯಾದ ಉತ್ತರ ಕೊಡ್ತೀಯಾ?
ನಿನ್ನ ಪ್ರಶ್ನೆ ಸರಿಯಾಗಿದ್ರೆ ಉತ್ತರನೂ ಸರಿಯಾಗೇ ಬರುತ್ತೆ. ಹಾ, ಕೇಳು.
ಈ ಅಕ್ಷತೆ ಹಂಚು ವಿಚಾರದಲ್ಲಿ ಅಕ್ಕಿ ನಾನ್ ಕೊಟ್ಟೆ, ಅರಿಶಿನ ನೀನ್ ಕೊಟ್ಟೆ ಅಂತಾರಲ್ಲ, ನಿಜವಾಗ್ಲೂ ಅಕ್ಕಿ ಯಾರು ಕೊಟ್ಟಿದ್ದು?
<laughs> ಅವಂದು ಅಲ್ಲ, ಇವಂದು ಅಲ್ಲ. ಹೊಲದಲ್ಲಿ ಬೆವರು ಸುರಿಸಿ ಬಿತ್ತಿ ಬೆಳಿತಾನಲ್ಲ ರೈತ, ಅವಂದು. ಅವನು ಬೆಳೆದಿದ್ದಕ್ಕೆ ಅದು ಅಕ್ಕಿ ಆಯಿತು. ನನ್ನ ಸ್ಪರ್ಶದಿಂದ ಅದು ಅಕ್ಷತೆ ಆಯಿತು.
Rama ಮಂದಿರ ಕಟ್ತಾ ಇದಾರಲ್ಲ, ನಿಜವಾಗ್ಲೂ ಆ ಕ್ರೆಡಿಟ್ ಯಾರಿಗ್ ಹೋಗ್ಬೇಕು? ಯಾವ ಚಾನಲ್ಲು ಯಾವ ನ್ಯೂಸ್ ನೋಡಿದ್ರು ದೊಡ್ಡ ಹಾಟ್ ನ್ಯೂಸ್ ಆಗ್ಬಿಟ್ಟಿದೆ.
ಯಾರು ನನಗೋಸ್ಕರ ತಮ್ಮ ಜೀವ ಕಳ್ಕೊಂಡ್ರೋ ಅವರಿಗೆ, ಯಾರು ನನಗೋಸ್ಕರ ಕೋರ್ಟು ಕಚೇರಿ ಅಂತ ಅಲೆದ್ರೋ ಅವರಿಗೆ, ಯಾರು ಮಂದಿರಕ್ಕೋಸ್ಕರ ಇಟ್ಟಿಗೆಗಳನ್ನು ಸಂಗ್ರಹಿಸಿದ್ರೋ ಅವರಿಗೆ, ಯಾರು ಭಾರತದ ತುಂಬೆಲ್ಲ ರಥಯಾತ್ರೆ ಮಾಡಿದ್ರೋ ಅವರಿಗೆ, ಯಾರು ಮಂದಿರಕ್ಕೋಸ್ಕರ ಒಂದೊಂದು ರೂಪಾಯಿ ದೇಣಿಗೆ ಕೊಟ್ಟರೋ ಅವರಿಗೆ, ಯಾರು ಧರ್ಮದ ಪರವಾಗಿ ಹೋರಾಡ್ತಾ ಇದ್ದಾರೋ ಅವರಿಗೆ,
ಆಮೇಲೆ ಆಮೇಲೆ
ಯಾರ ಹೃದಯದಲ್ಲಿ ನನಗೆ ಜಾಗ ಇರುತ್ತೋ ಅವರಿಗೆ, ಯಾರು ಅಯೋಧ್ಯೆಯಲ್ಲಿ ರಾಮನ ಮಂದಿರ ನಿರ್ಮಾಣ ಆಗಲೇಬಾರದು ಅಂತ ದಶಕಗಳ ಕಾಲದಿಂದ ಆಸೆ ಪಟ್ಟರೋ ಅವರಿಗೆ.
ಅವ್ರಿಗೂನಾ?
ಹೌದು, ಅವರಿಗೂ. ಯಾರು ರಾಮನೇ ಇಲ್ಲ, ರಾಮಾಯಣನೇ ಸುಳ್ಳು ಅಂತ ಹೇಳಿದ್ರು ಅವರಿಗೂ. ಈ ಕ್ರೆಡಿಟು ಸಕಲ ಚರಾಚರ ಜೀವರಾಶಿಗಳಿಗೂ ಸೇರಿದ್ದು.
ಇಷ್ಟೆಲ್ಲ ಹೋರಾಟದ ಫಲವಾಗಿ ಕೊನೆಗೂ ರಾಮ ಮಂದಿರ ಆಗ್ತಾ ಇದೆ. ಇದರಿಂದ ಬದಲಾವಣೆ ಏನಾಗುತ್ತ?
ಅಧರ್ಮಿಗಳ ಶಕ್ತಿ ಕುಂದುತ್ತೆ. ಜೈ ಶ್ರೀರಾಮ್ ಅನ್ನೋ ಝೇಂಕಾರ ಮೊಳಗಿ ಎಲ್ಲ ಕಡೆ ಧಾರ್ಮಿಕ ಕ್ರಾಂತಿಯಾಗುತ್ತೆ. ಅನ್ಯಾಯದ ಅಟ್ಟಹಾಸ ನಿರ್ನಾಮವಾಗುತ್ತೆ. ಮೇಲು ಕೀಳೆಂಬ ಭೇದ ಭಾವ ಸರ್ವನಾಶವಾಗಿ ಜಗತ್ತೇ ವಸುದೈವ ಕುಟುಂಬವಾಗುತ್ತೆ.